ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಶುಭೋದಯ ಎಲ್ರಿಗೂ. ಇವತ್ತು ನಾನು ಏನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಾನು ಯೂಸ್ ಮಾಡುವಂಥ ಕಾಯಿ ಮರ ಯಾವುದು ಅಂತ ಹೇಳ್ಬಿಟ್ಟು ತೋರಿಸ್ತಾನೆ. ಇದು ನಮ್ಮ ಮನೆ, ನಮ್ಮ ಮನೆ ಹಿಂದೆಗಡೆ ಇರೋ ಗಿಡ ಮರಗಳೆಲ್ಲ ಇದೆ. ಸೊ ಇಲ್ಲೇ ನಮ್ಮ ಮರನೂ ಕೂಡ ಇದೆ, ನಾವು ಯೂಸ್ ಮಾಡುವಂಥ ಕಾಯಿ ಮರ. ಸೊ ಅದು ಯಾವುದು ಕಾಯಿ ಅಂದರೆ ನೋಡಿ, ನಾನು ತೆಗೆದು ತೋರಿಸ್ತಾ ಇದ್ದೀನಲ್ವ, ಇದೇ ಕಾಯಿ. ಇದು ಅಂಟ್ವಾಳ ಕಾಯಿ ಅಂತ ನೋಡಿ. ನಾವು ಮರದಲ್ಲಿರೋ ಕಾಯಿನ ಕಿತ್ಕೊಂಬಂದು ಒಣಗಿಸ್ಬಿಟ್ಟು ಇಟ್ಕೊತೀವಿ. ಇದೇ ಅದು ಮರ ನೋಡಿ, ಎಷ್ಟೊಂದು ಕಾಯಿಗಳೆಲ್ಲ ಬಿಟ್ಟಿದೆ, ನಮ್ಮ ಮನೆ ಮುಂದೆ ಇದೆ. ಸೊ ಇದರಲ್ಲಿರೋ ಮರದಲ್ಲಿರೋ ಕಾಯಿಗಳನ್ನ ತಂದು ಈ ಥರ ಚೀಲದಲ್ಲಿ ಹಾಕಿ ಒಂದು ದೊಡ್ಡ ಟ್ಯಾಂಕಲ್ಲಿ ಹಾಕಿ ಇಟ್ಟಿದ್ದೀವಿ. ಯಾಕಂದರೆ ಅದು ಜಾಸ್ತಿ ಇರುತ್ತೆ, ನೀರು ಬಿದ್ದರೆ ಹಾಳಾಗುತ್ತೆ ಅಂದ್ಬಿಟ್ಟು ಒಣಗಿಸ್ಬಿಟ್ಟು ಕವರಲ್ಲಿ ಹಾಕ್ಬಿಟ್ಟು ಅದಕ್ಕೆ ತುಂಬಿಟ್ಟಿದ್ದೀವಿ. ನೋಡಿ ಎಷ್ಟೊಂದಿದೆ. ನಾವಿಷ್ಟು ಕಲೆಕ್ಷನ್ ಮಾಡಿ ಆ ಚೀಲ ತುಂಬ ಇತ್ತು, ಇವಾಗ ಯೂಸ್ ಮಾಡಿ ಯೂಸ್ ಮಾಡಿ ಖಾಲಿಯಾಗಿದೆ. ಸೊ ಅದನ್ನು ಯೂಸ್ ಮಾಡಬೇಕಂತ ಹೇಳ್ಬಿಟ್ಟು ತೊಗೊಂಡಿದ್ದೀವಿ. ಸೊ ಇದನ್ನು ಹೇಗೆ ಯೂಸ್ ಮಾಡೋದು ಅಂತಂದರೆ, ಸ್ವಲ್ಪ ಬಿಸಿ ನೀರನ್ನ ಕಾಯಿಸಿಟ್ಕೋಬೇಕು. ಅದಾದಮೇಲೆ ಇದನ್ನ ಚೆನ್ನಾಗಿ ಪುಟ್ಟಿ ಕುಡಿ ಮಾಡಿ ಅದನ್ನು ಹಾಕಿ ಅದನ್ನ ಚೆನ್ನಾಗಿ ನೊರೆ ಬರುತ್ತೆ ಆವಾಗ. ಸೊ ಅದರಿಂದ ಹೆಡ್ ಬಾತ್ ಮಾಡೋದ್ರಿಂದ ಡ್ಯಾಂಡ್ರಫ್ ಹೋಗುತ್ತೆ, ಹಾಗೆ ಹೇರ್ ಫಾಲ್ ಆಗೋಲ್ಲ, ಹಾಗೆ ಲಾಂಗ್ ಹೇರ್ ತುಂಬ ಚೆನ್ನಾಗಾಗುತ್ತೆ, ತುಂಬ ನೀಟಾಗಿ ಕೊಳೆ ಕೂಡ ಅಷ್ಟೇ ಹೋಗುತ್ತೆ. ಲಾಂಗ್ ಹೇರ್ ಬೇಕು ಅನ್ನೋರು ಸೊ ಇದನ್ನು ಯೂಸ್ ಮಾಡ್ಬೋದು. ನಾನು ಇದನ್ನು ಅಂದರೆ ಒಕೇಶನಲ್ಲಿ ಅಂದರೆ ನಾನು ಟ್ವೈಸ್ ವೀಕ್ಲಿ ಟ್ವೈಸ್ ಇದನ್ನೇ ಯೂಸ್ ಮಾಡೋದು. ಹಾಗೆ ಶಾಂಪು ಜೊತೆ ಶಾಂಪೂನು ಕೂಡ ಯೂಸ್ ಮಾಡ್ತೀನಿ, ಶಾಂಪು ಜೊತೆ ಇದನ್ನು ಕೂಡ ಯೂಸ್ ಮಾಡ್ತೀನಿ. ಸೊ ಇದು ಆಯುರ್ವೇದಿಕ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಕೊಳೆ ಹೋಗುತ್ತೆ, ಹಾಗೆ ಹೇರ್ಸ್ ಕೂಡ ತುಂಬ ಹೆಲ್ದಿಯಾಗಿರುತ್ತೆ. ಏನು ಇದ್ದವ್ರಿಗೆ ಕೂಡ ಇದನ್ನು ಅಪ್ಲೈ ಮಾಡೋದ್ರಿಂದ ಏನು ಕೂಡ ತುಂಬ ಕಮ್ಮಿ ಆಗುತ್ತೆ. ಅಷ್ಟೇ ಅಲ್ಲ, ಡ್ಯಾಂಡ್ರಫ್ ಕೂಡ ಇದರಿಂದ ದೂರ ಆಗುತ್ತೆ. ಸೊ ಇದನ್ನು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಲ್ವ. ಈ ಥರ ಚೆನ್ನಾಗಿ ಜಜ್ಜಿಬಿಟ್ಟು ಪುಡಿ ಮಾಡಬೇಕು. ಸೊ ಇದನ್ನು ಪುಡಿ ಮಾಡಿ ಬಿಸಿ ನೀರನ್ನ ಕಾಯಿಸಿ ಆರಿಸಿ ಇಟ್ಕೊಂಡಿದ್ದೀನಿ. ಆ ಬಿಸಿ ನೀರಿಗೆ ಹಾಕ್ಬಿಟ್ಟು, ಸ್ವಲ್ಪ ಬಿಸಿ ಇರಬೇಕು ನೀರು, ಆ ಬಿಸಿ ನೀರಿಗೆ ಹಾಕ್ಬಿಟ್ಟು ಚೆನ್ನಾಗಿ ನೊರೆ ಮಾಡಿಕೊಂಡು ಬೇರೆದಕ್ಕೆ ನಾವು ಡಂಪ್ ಮಾಡ್ಕೋಬೇಕು. ನೋಡಿ ಈ ಥರ ಚೆನ್ನಾಗಿ ಕಿವುಚೋದ್ರಿಂದ ನೊರೆ ಆಗುತ್ತೆ. ಸೊ ಈ ನೊರೆ ಎಷ್ಟು ಚೆನ್ನಾಗಿ ಕೊಳೆ ಹೋಗುತ್ತೆ, ಹಾಗೆ ಎಷ್ಟು ಚೆನ್ನಾಗಿ ಸ್ಮೂತಾಗಿ ಆಗುತ್ತೆ ಹೇರು, ಎಷ್ಟು ಶೈನಾಗಿ ಕಾಣ್ತವೆ ಅಂದರೆ ತುಂಬ ಹೆಡ್ ಬಾತ್ ಮಾಡಾದ್ಮೇಲೆ ತುಂಬ ಶೈನಾಗಿ ಕಾಣಿಸ್ತವೆ. ನೋಡಿ ಈ ಥರ ಮಾಡೋದ್ರಿಂದ ನೊರೆ ತುಂಬ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನೋಡಿದ್ರಲ್ವ ನಮ್ಮ ಮನೇಲಿ ಎಷ್ಟೊಂದು ಕಾಯಿಗಳನ್ನ ಇಟ್ಕೊಂಡಿದ್ದೀವಿ ನಾವು ಅಂತ. ಸೊ ಆಲ್ಮೋಸ್ಟ್ ಅಲ್ಲಿ ನಾವು ಅದೇ ಕಾಯಿನ ಯೂಸ್ ಮಾಡೋದು. ಸೊ ಹಾಗಾಗಿ ನಾ ಕೆಲವರು ಕೇಳಿದರು ಅದು ಮರ ಹೇಗಿರುತ್ತೆ ತೋರಿಸಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಮ್ಮ ಮನೆ ಹತ್ರ ಇರೋ ಆ ಮರನ ವೀಡಿಯೋ ಮಾಡಿಬಿಟ್ಟು ನಾನು ನಿಮಗೋಸ್ಕರ ಕಳಿಸಿದ್ದೀನಿ. ನೋಡಿ ಈ ಥರ ನೊರೆ ಚೆನ್ನಾಗಾಗಿದೆ ಅಲ್ವಾ. ಇದರಿಂದ ತುಂಬ ಥಿಂಗ್ಸ್ ಕೂಡ ವಾಶ್ ಮಾಡ್ಬೋದು, ತುಂಬ ಚೆನ್ನಾಗಾಗುತ್ತೆ. ಬೆಳ್ಳಿ ಐಟಮ್ಸ್ ಕೂಡ ನಾವು ಇದರಲ್ಲೇ ವಾಶ್ ಮಾಡೋದು, ಅದಂದರೆ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು. ಇದು ಆಯುರ್ವೇದಿಕ್ ನಿಮಗೆ ಬೇಕು ಅಂದರೆ ಆಯುರ್ವೇದಿಕ್ ಶಾಪ್ಗಳಲ್ಲಿ ಕೂಡ ಸಿಗುತ್ತೆ, ಇದ್ರ ಪೌಡ್ರ್ ಸಿಗುತ್ತೆ, ಹಾಗೆ ಕಾಯಿನೂ ಕೂಡ ಸಿಗುತ್ತೆ. ಸೊ ಇದನ್ನು ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಾಗ್ತವೆ ಹೇರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹೇರ್ಸ್ಗೆ ರಿಲೇಟೆಡ್ ಆಗಿ ವೀಡಿಯೋಸ್ ಬೇಕು ಅಂದರೆ ನನ್ನ ಯೂಟ್ಯೂಬ್ ಚಾನಲ್ನ ಚೆಕ್ ಮಾಡಿ, ತುಂಬ ವೀಡಿಯೋಸ್ ಇದ್ದಾವೆ. Thank you.